ಆತ್ಮವಸ್ತು ಅಂತ ಕರೀತಾರೆ. ಅದೇ ಪರಮಾತ್ಮನಿಗೆ ನಿರ್ಲಿಪ್ತ ವಸ್ತು ಅಂತ ಕರೀತಾರೆ. ಅದೇ ಭಗವಂತನಿಗೆ ವಿಶಾಲಾಕ್ಷ ಅಂತ ಕರೀತಾರೆ. ಅದೇ ಪರಮಾತ್ಮನಿಗೆ ವಿಶ್ವರೂಪ ಅಂತ ಕರೀತಾರೆ. ಪರಮಾತ್ಮನಿಗೆ ಅನಂತ ಹೆಸರುಗಳದಾವು, ಸಾವಿರಾರು ಹೆಸರುಗಳು ದೇವನಿಗೆ. ದೇವನೊಬ್ಬ ನಾಮ ಹಲವು, ಪರಮ ಪತಿರತಿಗೆ ಗಂಡನೊಬ್ಬ. ದೇವನೊಬ್ಬನೇ, ಪರಮಾತ್ಮನ ಒಬ್ಬನೇ. ಶಿವ ಅಂದ ಶಿವನ ಭಕ್ತರಿಗೆ ಶಿವನಾದ, ಹರನಂದರೆ ಹರನ ಭಕ್ತರಿಗೆ ಹರನಾದ, ವಿಷ್ಣುನಂದರೆ ವಿಷ್ಣು ಭಕ್ತನಿಗೆ ವಿಷ್ಣುವ ರೂಪದಲ್ಲಿ ತಾಳಿದ, ಅಲ್ಲಾನಂದರೆ ಅಲ್ಲಾನ ರೂಪದಲ್ಲಿ ಪರಮಾತ್ಮ ತಾಳಿದ. ಯಾಯ ಭಕ್ತ ಯಾಯ ಪರಮಾತ್ಮನ ನಾಮವನ್ನ ಸ್ಮರಣೆ ಮಾಡಿ ಅದರಲ್ಲೇ ನಿಷ್ಠಾಭಕ್ತಿಯನ್ನು ಇಟ್ಟಿರ್ತಾರೋ ಆ ರೂಪದಲ್ಲಿ ಪರಮಾತ್ಮ ದರ್ಶನವನ್ನು ಕೊಡ್ತಾನೆ. ಅದಕ್ಕನೇ ನಿಷ್ಠಾಭಕ್ತಿ ಅಂತ ಕರೆದ್ರು. ಅದಕ್ಕೆ ನಂಬಿಕೆ ಅಂತ. ನಂಬಿ ಕರೆದಡೆ ಓ ಎಂಬ, ನಂಬಿ ಕರೆದಡೆ ಓ ಎಂಬ, ನಂಬದೆ ನೆಚ್ಚದೆ ಬರೀದೆ ಕರೆವರ, ಕೊಂಬ ಮೆಟ್ಟಿ ಕೂಗಂದ ಕೂಡಲ ಸಂಗಮ ದೇವ. ನಂಬಕ್ಕಂತ ಮೊದಲ ನಂಬಿಕೆ ಇರಬೇಕಂತ. ನಂಬಿಕೆ ಇಟ್ಟುಕೊಂಡು ಸಂಗಮನಾಥನನ್ನ ದೇವಿಯನ್ನ ನೆನೆಸಿದ್ದಾದ್ರ ಆ ಹೃದಯದಲ್ಲಿ ಮನೆಯಲ್ಲೇ ಬರ್ತಾನ ಸಂಗಮನಾಥ, ದೇವಿ ಮನೆಯೊಳಗೆ ಬರುತ್ತಾಳೆ. ನಂಬಿಕೆ ಬೇಕು ಮೊದಲು, ನಂಬಿಕೆ ಬೇಕು, ವಿಶ್ವಾಸ ಬೇಕು ಮೊದಲು. ಗಂಡನ ಮೇಲೆ ವಿಶ್ವಾಸ ಮೊದಲ ಹೆಂಡತಿಗೆ ಬರಬೇಕಂತ. ದೇವನ ಮ್ಯಾಲೆ ಭಕ್ತನಿಗೆ, ಲಿಂಗದ ಮ್ಯಾಲೆ ಭಕ್ತನಿಗೆ ಹೆಂಗ ನಂಬಿಕೆ ವಿಶ್ವಾಸವನ್ನ ಬರ್ತದೋ ಹಂಗ ಹೆಂಡತಿಗೆ ಗಂಡನ ಮೇಲೆ ವಿಶ್ವಾಸವಿರಬೇಕು. ಗಂಡ ಹೆಂಡತಿಯ ಮೇಲೆ ವಿಶ್ವಾಸ ಇಟ್ಟಿರಬೇಕು. ಇದು ನಂಬಿಕೆ ಅಂತ ಕರೀತಾರೆ. ಇದಕ್ಕೆ ಪರಸ್ಪರ ಅವಲಂಬಿಗಳು ಅಂತ ಕರೀತಾರೆ. ನಂಬಿಕೆ ಇಲ್ಲದಿದ್ದೊಡೆ ಸತಿಯ ಮೇಲೆ ಪತಿಯ ಭ ನಂಬಿಕೆ ಇಲ್ಲದಿದ್ದೊಡೆ ಸತಿಯ ನಂಬಿಕೆ ಪತಿಯ ಮೇಲಿಲ್ಲದಿದ್ದೊಡೆ ಉಡದ ಆವಿಗೆ ಉಂಬುವ ಕರವು ಬಿಟ್ಟಂತೆ.
ನೋಡ್ರಿ, ಲಕ್ಷ್ಯ ಕೊಡ್ರಿ ನಮ್ಮ ಕಡೆ ಒಂದ ನಾಳೆ ಒಂದೇ ನಾಡ್ದೊಂದಿನ ಒಂದೆರಡು ದಿನ. ಇವತ್ತು ಮಹತ್ವದ ಕೆಲಸ ಇವತ್ತು. ಯಾವ ಮಹಾನುಭಾವನಾಗಿರ್ತಕ್ಕಂಥ ಈ ಜಗವನ್ನೇ ಜ್ಯೋತಿಯನ್ನಾಗಿ ಬೆಳಗಿದ, ಧರ್ಮವನ್ನ ಜ್ಯೋತಿಯ ರೂಪದಲ್ಲಿ ವಿಶ್ವವನ್ನೇ ಬೆಳಗಿದ, ಇಂಗ್ಲೆಂಡ್ ಅಮೆರಿಕದಲ್ಲಿ ಬಸವೇಶ್ವರರ ಮೂರ್ತಿಯನ್ನ ಪ್ರತಿಷ್ಠಾಪನೆ ಮಾಡಿದ್ದಾರೆ ನರೇಂದ್ರ ಮೋದಿಯವರು. ಅಮೆರಿಕದಲ್ಲಿ ಬಸವ ಮಂಟಪವನ್ನ ಕಟ್ಟ್ಯಾರ, ಅನುಭಾವ ಮಂಟಪವನ್ನ ಕಟ್ಟ್ಯಾರ. ಅಲ್ಲಿ ಪ್ರತಿ ತಿಂಗಳಿಗೊಮ್ಮೆ ಯಾವ ಬಸವಣ್ಣನವರು ಹೇಳಿಕೊಟ್ಟಿರ್ತಕ್ಕಂಥ, ಅಕ್ಕ ಮಹಾದೇವಿ ಹೇಳಿರ್ತಕ್ಕಂಥ ಶಿವಯೋಗ ಸಾಧನೆಯಲ್ಲಿ ಲಿಂಗ ಪೂಜಾ ನಿರತರಾಗಿರ್ತಾರ. ಅಮೇರಿಕಾ ದೇಶದೊಳಗ ಲಿಂಗ ಪೂಜಾ ಮಾಡಕತ್ತಾರ ಆತ್ಮಶಾಂತಿಗಾಗಿ. ನಮ್ಮ ದೇಶದಲ್ಲೆಲ್ಲ, ಪರರಾಷ್ಟ್ರದಲ್ಲಿ. ಅಂಥ ಒಬ್ಬ ಮಹಾನ್ ಜ್ಯೋತಿ ಬೆಳಗಿದ, ಆಡಿದ ತೊಟ್ಟಿಲ, ತೊಡಿಸಿದ ಬೆಳ್ಳಿಯ ಕಡಗ, ತೊಡಿಸಿದ ಬೆಳ್ಳಿಯ ಲಿಂಗದ ಕಾಯಿ ಉಡದಾರ, ತೊಡಿಸಿದ ಕುಲಾಯಿ, ಆಡಿದ ತೊಟ್ಟಲ, ಕುಂಭ ಸಹಸ್ರ ಉದಕದೊಳಗೆ ಬಿಂಬಿಸಿ ತೋರುವ ದೇವನೊಬ್ಬನಲ್ಲದೆ ಹಲವು ದೇವರುಂಟೆನಯ್ಯ ಅನ್ನುವ ಆ ತೊಟ್ಟಿಲದ ಬುಡುಕಿರುವ ಮಹಾಕುಂಭ ಲಕ್ಷ್ಮಿಯ ಸಂಕೇತ. ಇವೆಲ್ಲವೂ ಪೂಜ್ಯಗೊಂಬದಂತ ತಪಸ್ಸಿನ ಫಲರೂಪವಾಗಿರತಕ್ಕಂಥ ವಸ್ತುಗಳು ಇವೆಲ್ಲ. ಇವತ್ತ ಯಾರ್ಯಾರು ಭಕ್ತರ ಮನೆಗೆ ಹೋಗ್ತಾನೋ ಗೊತ್ತಿಲ್ಲ. ಅದಕ್ಕೆ ನಂಬಿಕೆ, ನಂಬಿ ಕರೆದೊಡೆ ಓ ಎಂಬ ವಿಶ್ವಾಸ ಪತಿಯ ಮೇಲೆ ಸತಿಯ ವಿಶ್ವಾಸ, ಸತಿಯ ಮೇಲೆ ಪತಿಯ ವಿಶ್ವಾಸ, ಈ ವಿಶ್ವಾಸವೇ ಭಗವಂತನನ್ನ ಸಾಕ್ಷಾತ್ಕಾರ ಮಾಡಿಕೊಡುತ್ತದೆ. ವಿಶ್ವಾಸವೇ ಹಂಗ ದೇವನ ಮೇಲೆ ವಿಶ್ವಾಸ, ಗುರುವಿನ ಮೇಲೆ ವಿಶ್ವಾಸ, ಜಂಗಮರ ಮೇಲೆ ವಿಶ್ವಾಸ, ಹಿರಿಯರ ಮೇಲೆ ವಿಶ್ವಾಸ, ಪರಸ್ಪರರಲ್ಲಿ ವಿಶ್ವಾಸಗಳು ಇದ್ದುದರಿಂದಲೇ ಈ ಧರ್ಮ ಉಳಿತದೆ. ಇಲ್ಲ ಅಂದ್ರೆ ಇಲ್ಲ. ಇಂತಹ ಯಾವ ಪರಮಾತ್ಮ ಎಲ್ಲಿ ವಿಶ್ವಾಸದ, ಎಲ್ಲಿ ನಂಬಿಕೆ ಅದ, ಎಲ್ಲಿ ಪ್ರೇಮದ, ಎಲ್ಲಿ ಭಕ್ತಿ ಅದ, ಅಲ್ಲಿ ಪರಮಾತ್ಮನ ಆವಿರ್ಭಾವವಾಗ್ತದೆ, ದೇವನ ಆಗಮನ ಆಗ್ತದೆ ಪರಮಾತ್ಮ. ಹಾಗೆ ಈ ಜಗತ್ತಿನೊಳಗ ಎಲ್ಲವೂ ಪರಮಾತ್ಮನ ಆಧೀನದೊಳಗದ. ಸೃಷ್ಟಿಗೆ ಕಾರಣ ಭಗವಂತ.
ಸೃಷ್ಟಿ ಸ್ಥಿತಿ ಲಯಕ್ಕೆ ಈ ಎಲ್ಲದಕ್ಕೂ ಕಾರಣ ಆಗಿರತಕ್ಕಂಥ ಭಗವಂತನ ಕಸ್ಟಡಿ ಒಳಗ ಪರಮಾತ್ಮನ ಆಡಿಸಿದಂತೆ ಆಡುವ ಈ ಜಗತ್ತಿನ ಜೀವರಾಶಿಗಳು ಗೊಂಬೆಗಳು ನಾವೆಲ್ಲ ಅಂತ ವರ್ಣನೆ ಮಾಡ್ತಾರೆ ಜ್ಞಾನಿಗಳು. ಹೇಗಂದ್ರೆ ಹೇಳ್ತಾರೆ, ಆಡಿಸುವುದಂದ್ರ ಹಿಂದೆ ಗರ್ದಿ ಗಮ್ಮತ್ ಅಂತ ತೋರ್ಸಕ್ ಬರ್ತದೆ, ನೆನಪು ಮಾಡಿ ಕೊಡ್ತೀನಿ. ಗರ್ಜಿ ಗಮ್ಮತ್ ಅಂತ ಬರ್ತಿದ್ರು. ಯಾಕ್ರಿ ಗೌಡ್ರೆ? ದೊಡ್ಡದಾದ ಡಬ್ಬಿ ಹೊತ್ಕೊಂಡ್ ಬರ್ತಿದ್ದ, ನಾವೆಲ್ಲ ನೋಡಿ ನಾವು. ಈ ಹುಡುಗರಿಗೆ ಏನು ಗೊತ್ತಿಲ್ಲ ಅವ್ರಿಗೆ. ಗರ್ದಿ ಗಮ್ಮತ್ ಅಂತ ಹೊತ್ಕೊಂಡ್ ಬರ್ತಿದ್ರು ದೊಡ್ಡದಿಂತ ಡಬ್ಬಿ, ಮುಂದೊಂದು ಐದಾರು ಹಿಂಗಿಷ್ಟು ಇದು ಇರ್ತೈತಿ ನೋಡಕ್, ಮ್ಯಾಲೊಂದು ಚಳ್ಳ.